Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 14 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಅಂದರೆ ಇದು ರಾಣಿಕೆರೆ ಭಾಗದಲ್ಲಿ ಬರುವಂಥ ಜಮೀನು. ಇದು 6 ಎಕರೆ ಮಾರುವಂಥ ಜಮೀನು. ಈ ಜಮೀನಲ್ಲಿ ಏನಿದೆ, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಅದು ಗೇಟು, ಅಲ್ಲಿ ನನ್ನ ಬೈಕ್ ನಿಂತಿದೆ ನೋಡಿ, ಅದು ಗೇಟು. ಅಲ್ಲಿಂದ ಈ ಜಮೀನಿಗೆ ದಾರಿ, ಯಾವುದೇ ರೀತಿ ದಾರಿ ಸಮಸ್ಯೆ ಇಲ್ಲ, ದಾರಿ ತುಂಬ ಚೆನ್ನಾಗಿದೆ. ಮೇನ್ ರೋಡ್ಗೆ ಒಂದು 100 ಮೀಟ್ರ್ ಆಗುತ್ತೆ. ಅಲ್ಲಿಂದ 15 ಅಡಿ ಸರ್ವಿಸ್ ರೋಡ್ ಇದೆ, ಯಾವುದೇ ರೀತಿ ದಾರಿ ಚಿಂತೆ ಇಲ್ಲ. ಇನ್ನು ಇದು ಮುಸುಂಬೆ ತೋಟ ಈಗಾಗಲೇ ಒಂದು ಹಂತದಲ್ಲಿ ಇದೆ. ಇನ್ನು ಜಮೀನು ಮೊದಲಿಗೆ ಆ ಕಡೆ ಗೇಟಿಂದ ನಿಮಗೆ ಆ ಕಡೆ ಕಳ್ಳೆ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ಈ ಕಡೆ ನಾನು ನಿಂತಿರೋದ್ರಿಂದ ಹಿಡಿದು ನಿಮಗೆ ಮಧ್ಯದಲ್ಲಿ ಹುಣಸೆ ಮರ ಕಾಣ್ತಾ ಇದೆ ನೋಡಿ, ಅಲ್ಲಿವರೆಗೂ ಜಮೀನಿದೆ. ಅಂದರೆ ಇದು 6 ಎಕರೆ ಮಾರುವಂಥ ತೋಟ. ಇದು ಬೆಂಗಳೂರಿಗೆ 214 ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಗೆ 14 ಕಿಲೋಮೀಟ್ರ್ ಆಗುತ್ತೆ. ಜೊತೆಗೆ ಇದು ರಾಣಿಕೆರೆ, ಚಳ್ಳಕೆರೆ ಟು ಕಲ್ಯಾಣದುರ್ಗಕ್ಕೆ ಹೋಗುವಂಥ ದಾರಿಯಲ್ಲಿ ಬರುವ ರಾಣಿಕೆರೆಗೆ, ಅಂದರೆ ಆ ರಾಣಿಕೆರೆ ಭಾಗದಲ್ಲಿ ಬರುವಂಥ ಜಮೀನಿದು. ನೀವು ನೋಡ್ತಾ ಇದ್ದೀರ, ತುಂಬ ಸಮೃದ್ಧಿಯಾಗಿದೆ ಜಮೀನು ಮಾತ್ರ, ತೋಟ ತುಂಬ ಚೆನ್ನಾಗಿದೆ. ಇದು ನೀವೀಗ ಮನಸ್ಸಲ್ಲಿ ಒಂದಿಷ್ಟು ಗೊಂದಲ ಆರಂಭ ಆಗುತ್ತೆ, ಏನು ಜಮೀನು ಯಾಕೆ ಮಾರ್ತಾ ಇದ್ದಾರೆ, ಎಲ್ಲವೂ ಚೆನ್ನಾಗಿದೆ, ಜಮೀನು ಯಾಕೆ ಮಾರ್ತಾಯಿದ್ದಾರೆ? ನಾನು ಕೆಲವೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಯಾವೊಬ್ಬ ರೈತ ಆರ್ಥಿಕ ಪರಿಸ್ಥಿತಿಯಿಂದಲೇ ಜಮೀನು ಮಾರುವಂಥ ಉದ್ದೇಶ ಹೊಳ್ತಾನೆ. ಯಾಕೆಂದರೆ ಯಾವುದೇ ಒಬ್ಬ ರೈತ ಜಮೀನು ಮಾರುವ ಉದ್ದೇಶ ಅಂತೂ ಇರೋದಿಲ್ಲ. ಯಾಕೆಂದರೆ ಪ್ರತಿಯೊಬ್ಬ ರೈತ ಇನ್ನೊಂದೆರಡು ಎಕರೆ ಜಾಸ್ತಿ ಮಾಡಬೇಕನ್ನೋ ಉದ್ದೇಶ ಇರುತ್ತೆ. ಆದರೆ ಕೆಲವೊಂದಿಷ್ಟು ಆರ್ಥಿಕ ಪರಿಸ್ಥಿತಿ ಅವನನ್ನು ಜಮೀನು ಮಾರಿಸುವಂತೆ ಮಾಡುತ್ತೆ. ಅದು ಬಿಟ್ಟು ಬೇರೆ ಯಾವ ಕಾರಣಗಳು ಇರೋದಿಲ್ಲ. ಇದು ಕೂಡ ಅದೇ ಕೆಟಗರಿಗೆ ಸಂಬಂಧಪಟ್ಟ ವಿಚಾರ. ಯಾಕೆಂದರೆ ಇದು ಮಣ್ಣು ಪ್ಯೂರ್ ರೆಡ್ ಸಾಯಿಲ್ ನೋಡಿ, ತುಂಬ ಚೆನ್ನಾಗಿದೆ ಮಣ್ಣು. ನೀವು ನೋಡ್ಕೊಂಬೋದು, ಮಣ್ಣು ಮಾತ್ರ ತುಂಬ ಅದ್ಭುತವಾಗಿದೆ ಮಣ್ಣು.
ಇನ್ನು ಏನು ಅಡಿಕೆ ಇಡೋದಕ್ಕೆ ಪಕ್ಕದಲ್ಲಿ ಈಗಾಗಲೇ ಈಗ ಅಡಿಕೆ ಇಡ್ತಾ ಇದ್ದಾರೆ. ಇನ್ನು ಈ ಭಾಗದಲ್ಲಿ ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನೀರಿಂದು ರಾಣಿಕೆರೆ ಇಲ್ಲಿಗೆ ಕೇವಲ 1 ಕಿಲೋಮೀಟ್ರ್ ಆಗುತ್ತೆ. ಆದ್ದರಿಂದ ಈ ಭಾಗಕ್ಕೆ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ. ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಇಟ್ಕೊಂಡ್ರೆ, ನೀರಾವರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವರು ಚೆನ್ನಾಗಿ ಮಾಡಿದ್ದಾರೆ, ಆದರೆ ಕೆಲವು ವೈಯಕ್ತಿಕ ಸಮಸ್ಯೆಗಳು, ಅದರಿಂದ ಈ ಜಮೀನನ್ನು ಮಾರ್ತಾ ಇದ್ದಾರೆ. ಇದು ಇನ್ನು 6 ಎಕರೆ ಮೂಸಂಬೆ ತೋಟ ತುಂಬ ಅಚ್ಚುಕಟ್ಟಾಗಿ ಬೆಳೆಗೆ ಬಂದಿದೆ. ಈಗಾಗಲೇ ಬೆಳೆ ಬಿಡೋಂಥ ಹಂತದಲ್ಲಿ ಇದೆ. ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರಿಲ್ಲ. ನಾನು ಪ್ರತಿ ವೀಡಿಯೋದಲ್ಲಿ ಹೇಳ್ತೀನಿ, ಜನರಲ್ ಪ್ರಾಪರ್ಟಿ ಹೊರತುಪಡಿಸಿ ನಾನು ಯಾವುದೇ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಲ್ಲ. ನೀವು ಯಾವುದೇ ರೀತಿ ಅನುಮಾನ ಇಟ್ಕೊಳ್ಳದೆ ವೀಡಿಯೋನ ಬೇರೆಯವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದು. ಇನ್ನು ನೀರಿನ ಸ್ಥಿತಿ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಈ ಭಾಗದಲ್ಲಿ ನೀರಂತೂ ತುಂಬ ಚೆನ್ನಾಗಿದೆ ಬಿಡಿ. ನೀವು ಒಂದು ಸರಿ ಈ ಸ್ಪಾಟಿಗೆ ವಿಸಿಟ್ ಕೊಡಿ. ಯಾಕೆಂದರೆ ಎಲ್ಲವನ್ನೂ ಕೂಡ ವೀಡಿಯೋದಲ್ಲಿ ತೋರಿಸೋದಕ್ಕೆ ಅಥವಾ ಹೇಳೋದಕ್ಕೆ ಆಗಿರಲ್ಲ. ನೀವು ನೇರವಾಗಿ ಒಂದು ಸರಿ ವಿಸಿಟ್ ಕೊಟ್ಟು ಈ ಜಾಗದಲ್ಲಿ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಎಲ್ಲ ವಿಚಾರಗಳು ಕೂಡ ತನ್ನಷ್ಟಕ್ಕೆ ತಾನೇ ತಿಳಿಯುತ್ತೆ. ಆವಾಗ ನೀವು ಈ ಜಮೀನಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೋಬೋದು. ಇನ್ನು ಈ ಜಮೀನಿಗೆ ಮಣ್ಣಂತೂ ತುಂಬ ಚೆನ್ನಾಗಿದೆ, ನೀರಿನ ಸ್ಥಿತಿ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಇನ್ನು ಕೊನೆಯದಾಗಿ ನಮಗೆ ಬರೋದು ಈ ಜಮೀನಿನ ಬೆಲೆ ಒಂದು 16 ಲಕ್ಷಕ್ಕಾಗುತ್ತೆ ಫೈನಲ್. ತುಂಬ ಚೆನ್ನಾಗಿದೆ, ನೀರಿನ ಸ್ಥಿತಿ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ಆದ್ದರಿಂದ ಒಂದಿಷ್ಟು ರೇಟ್ ಜಾಸ್ತಿ. ಯಾಕೆಂದರೆ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಇಲ್ಲ ಅನ್ನೋ ಒಂದು ಮಾತಿದೆಯಲ್ಲ, ಅದು ಇದಕ್ಕೆ ಬೆಲೆ ಜಾಸ್ತಿ ಆಗುವ ರೀತಿ ಆಗಿದೆ. ಅಷ್ಟು ಬಿಟ್ಟರೆ ಅದ್ರಾಗೂ ಎಲ್ಲ ರೀತಿ ಈಗಾಗಲೇ ಬೆಳೆ ಬಂದಿದೆ, ಬೆಳೆ ಬರ್ತಾ ಇದೆ. ಅಂಥ ಹಂತದಲ್ಲಿ ಇರುವಂಥ ತೋಟಕ್ಕೆ ಒಂದಿಷ್ಟು ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. 16 ಲಕ್ಷ. ನೀವೇನಾದರೂ ಅದಕ್ಕಿಂತ ಕಮ್ಮಿ ತೊಗೋಬೇಕು ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಅನಿಸಿದ್ರೆ ನೇರವಾಗಿ ಪಾರ್ಟಿ ಹತ್ರಗೆ ಫೇಸ್ ಟು ಫೇಸ್ ಪಾರ್ಟಿ ಹತ್ರ ಕುತ್ಕೊಳ್ಳಿ, ಮಾತಾಡಿ, ನಿಮಗೆ ಬೇಕಾದ ರೇಟಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ಇನ್ನು ಒತ್ತಡದ ಭರದಲ್ಲಿ ಯಾವುದಾದ್ರೂ ವಿಚಾರವನ್ನು ಹೇಳುವುದನ್ನು ಮರ್ತಿದ್ರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಹೇಳ್ಬೋದು. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ನಾವು ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.